ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖಾಂತರ ನಾವೇನು ಇವತ್ತು ಪತ್ರಿಕೆಗಳ ಮುಖಾಂತರ ನಮ್ಮ ಮುಂದೆ ಬಂದಿದ್ದೀವಿ. ಕಾರಣ ಇಷ್ಟೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನನ ಬರೆದು ರಚನೆ ಮಾಡಿಕೊಟ್ಟು ನಮ್ಗೆ ಸೆವೆಯ ಹತ್ತು ಎಪ್ಪತ್ತೈದು ವರ್ಷಗಳು ಕಳೀತಾ ಇದ್ರೆ ಕೂಡ ಆ ಸಂವಿಧಾನದ ಆಶಯಗಳು ಮತ್ತು ಈ ಶೋಷಿತ ಸಮುದಾಯಕ್ಕೆ ಅದರಲ್ಲಿರ್ತಕ್ಕಂಥ ಹಕ್ಕುಗಳು ಸಮರ್ಪಕವಾಗಿ ಜಾರಿ ಮಾಡೋದ್ರಲ್ಲಿ ನಮ್ಮನ್ನ ಎಪ್ಪತ್ತೈದು ವರ್ಷಗಳಿಂದ ಆಳಿದ ಯಾವುದೇ ಸರ್ಕಾರಗಳು ಸಂಪೂರ್ಣವಾಗಿ ವಿಫಲ ಆಗಿದೆ ಮತ್ತೆ ತಾರತಮ್ಯ ಭಾವನೆ ಹೊಂದಿದೆ. ಸಾಮಾಜಿಕ ನ್ಯಾಯ ಅಂತ ಏನಿದೆ ಆ ಪರಿಕಲ್ಪನೆ ಇಲ್ದಿರನೇ ದಲಿತ ಸಮುದಾಯಕ್ಕೆ, ತುಳಿತಕ್ಕೊಳಪಟ್ಟ ಸಮುದಾಯಕ್ಕೆ ರಾಜಕೀಯವಾಗಿ ಮತ್ತೆ ಶೈಕ್ಷಣಿಕವಾಗಿ ಆರ್ಥಿಕ ಎಲ್ಲ ರಂಗದಲ್ಲೂ ಕೂಡ ಶೋಷಣೆಗೆ ಒಳಪಡ್ತಾನೆ ಇದ್ದಾರೆ. ಅದನ್ನ ನಾವು ಪ್ರತಿ ದಿವಸ ಸಂಘಟನೆ ಖಂಡಿಸ್ತಾನೆ ಬಂದಿದ್ದೀವಿ ಐವತ್ತು ವರ್ಷಗಳಿಂದ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ಏನು ಕಳೆದ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಜಾತ್ಯತೀತವಾದವನ್ನು ಇದು ಮಾಡಿ ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕು ಅಂತೇಳಿ ನಾವು ಕೊಟ್ಟು ಎರಡು ಚುನಾವಣೆಗಳಲ್ಲಿ ನಾವು ಪ್ರಮುಖ ಪಾತ್ರವನ್ನು ವಹಿಸಿದ್ದೀವಿ. ಆದರೆ ಈ ಸಮುದಾಯಕ್ಕೆ ರಾಜಕೀಯವಾಗಿ ಯಾವುದೇ ಪ್ರಾತಿನಿಧ್ಯ ಈ ಸರ್ಕಾರ ಕೊಟ್ಟಿರೋದಿಲ್ಲ. ಏನು ಇಂಟರ್ನಲ್ ರಿಸರ್ವೇಶನ್ ಅನ್ನೋ ಒಂದು ಇದರಲ್ಲಿ ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಶನ್ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿ ಇಪ್ಪತ್ತ್ ಮೂರು ವರ್ಷಗಳು ಕಳೀತಾ ಇದ್ರೆ ಕೂಡ ನಾನು ಆ ಒಂದು ಇಂಟರ್ನಲ್ ರಿಸರ್ವೇಶನ್ ಅನ್ನ ಜಾರಿ ಮಾಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಆ ಇಂಟರ್ನಲ್ ರಿಸರ್ವೇಶನ್ ಅನ್ನೋ ಪರಿಕಲ್ಪನೆನೇ ಇವತ್ತು ದಿಕ್ತಪ್ಸ ಅಂತ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರನ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಮತ್ತೆ ಏನು ಈ ಸಹಕಾರ ಸಚಿವರಾದಂತ ಕೆ ಎನ್ ರಾಜಣ್ಣ ಅವ್ರನ್ನ ಈ ಪತ್ರಿಕೆ ಮುಖಾಂತರ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ, ಸ್ಥಳೀಯ ಸಂಸ್ಥೆಗಳು ಏನೇನಿದೆ, ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳು ಏನೇನಿದೆ ಅದರಲ್ಲಿ ದಲಿತರಿಗೆ ಕನಿಷ್ಠ ಪಾಲು ಸಹ ಇದುವರೆಗೂ ಹಂಚಿಕೆ ಆಗಿರೋದಿಲ್ಲ. ಅದು ತುಂಬಾ ಶೋಷಣೀಯ, ಖಂಡನೀಯ ಕೂಡ ಆಗಿದೆ.
ಯಾಕಂತಂದ್ರೆ ಸ್ಥಳೀಯ ಸಂಸ್ಥೆಗಳು ಯಾವ್ದಾವ್ದಾಗ್ಲಿ, ಈಗ ಪಿ ಎಲ್ ಡಿ ಬ್ಯಾಂಕ್ ಆಗ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಕೋಮುಲ್ ಆಗ್ಬೋದು, ಈ ತರದೆಲ್ಲ ಇದರಲ್ಲಿ ಕೋರಂ ಮೆಜಾರಿಟಿ ಇದ್ರ ಮೇಲೆ ಇವತ್ತು ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ಅಲ್ಲಿ ನಮ್ಮ ದಲಿತ ಸಮುದಾಯ ಪ್ರಾತಿನಿಧ್ಯ ಕಡಿಮೆ ಇದೆ. ಅದರಿಂದ ಈಗ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕು ಮತ್ತು ಕೋಮಲ್ ಎರಡು ಒಂದು ಏನು ಇದಕ್ಕೆ ಸಂಸ್ಥೆಗಳಿಗೆ ನಿರ್ದೇಶಕರ ಚುನಾವಣೆ ನಡೆದಿದೆ. ಈಗ ಮುಂದಿನ ಪ್ರಕ್ರಿಯೆಗಳೇನು ಅಧ್ಯಕ್ಷರನ್ನ ಆಯ್ಕೆ ಮಾಡೋ ಒಂದು ಪ್ರಕ್ರಿಯೆ ಇದೆ. ಈ ಒಂದು ಇದರಲ್ಲಿ ಈ ಎರಡು ಡಿ ಸಿ ಸಿ ಬ್ಯಾಂಕು ಮತ್ತೆ ಕೋಮಲ್ ಎರಡಕ್ಕೂ ಸಹ ಈ ಜಿಲ್ಲೆಯಲ್ಲಿ ದಲಿತರಿಗೆ ಪ್ರಾತಿನಿಧ್ಯ ಕೊಡಬೇಕು. ಆ ಎರಡು ಸಂಸ್ಥೆಗಳಿಗೆ ಅಧ್ಯಕ್ಷ ಸ್ಥಾನ ಮೀಸಲು ರಿಸರ್ವೇಶನ್ ಮಾಡಬೇಕು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಈಗ ಒಂದು ಸಹಕಾರ ಸಚಿವರನ್ನ ಈ ಮುಖಾಂತರ ಒತ್ತಾಯ ಮಾಡ್ತೀವಿ. ಕಾರಣ ಇಷ್ಟೇ, ನಾವು ಕಳೆದ ಎರಡು ಚುನಾವಣೆಗಳಲ್ಲಿ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲ ಮಾಡಿ ನೀವು ಅಧಿಕಾರಕ್ಕೆ ಬರೋಕೆ ಪ್ರಮುಖ ಪಾತ್ರವನ್ನು ಸಹ ಈ ಸಮುದಾಯ ವಹಿಸಿದೆ. ಕರ್ನಾಟಕದ ಸಂಘ ಶ್ರಮ ಹಾಕಿದೆ. ನೀವೇನು ಇಡೀ ದೇಶದಲ್ಲಿ ಸಂವಿಧಾನ ರಕ್ಷಣೆ ರಕ್ಷಣೆ ಅಂತೇಳಿ ಸಂವಿಧಾನ ಪುಸ್ತಕನ ಇಟ್ಕೊಂಡು ನೀವು ದೇಶವೆಲ್ಲ ಈ ಸಮಾಜಕ್ಕೆ ನೀವು ರಕ್ಷಣೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಆ ಸಂವಿಧಾನ ರಕ್ಷಣೆ ಮತ್ತು ಆಶಯಗಳನ್ನ ಜಾರಿ ಮಾಡೋ ಉದ್ದೇಶ ನಿಮ್ದಿದ್ರೆ, ಏನು ಇಂಟರ್ನಲ್ ರಿಸರ್ವೇಶನ್ ಅಂತೇಳಿ ಈಗ ನೀವು ಆಯೋಗ ರಚನೆ ಮಾಡಿ ನೂರ ಒಂದು ಜಾತಿಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟು ಜನಸಂಖ್ಯೆ ಅನುಗುಣವಾಗಿ ನಾವು ಹಂಚಿಕೆ ಮಾಡ್ತೀವಿ ಅಂತ ಏನನ್ನ ನೀವು ಇದ್ದಿದ್ರೆ, ಈ ಒಂದು ಎರಡು ಸಮಸ್ಯೆಗಳಿಗೆ ಈ ಜಿಲ್ಲೆಯಲ್ಲಿ ದಲಿತರಿಗೆ ಪ್ರಾತಿನಿಧ್ಯ ಕೊಡಬೇಕು. ಆ ಎರಡು ಸಂಸ್ಥೆಗಳಿಗೆ ಅಧ್ಯಕ್ಷ ಸ್ಥಾನವನ್ನ ಮೀಸಲಿಡಬೇಕು. ಈ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ಸಮುದಾಯದ ಅವರಿಗೆ ಅದನ್ನ ನೀವು ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ. ಇಲ್ಲ ಅಂದ ಪಕ್ಷದಲ್ಲಿ ಮುಂಬರುವ ಎಲ್ಲ ಏನು ಚುನಾವಣೆಗಳಲ್ಲಿ ನಿಮ್ಮ ವಿರುದ್ಧವಾಗಿ ನಾವು ಪ್ರತಿಧ್ವನಿ ಎತ್ತಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ. ಇದ್ರ ಪೂರಕವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡೋಕೆ ನಿಯೋಗ ಕೂಡ ಹೊರಡ್ತಾ ಇದ್ದೀವಿ. ನಿಯೋಗದಲ್ಲಿ ನಾವು ಒತ್ತಾಯ ಮಾಡ್ತೀವಿ, ಏನು ಕೋಮಲ್ಲು ಮತ್ತೆ ಡಿ ಸಿ ಸಿ ಬ್ಯಾಂಕ್ ಎರಡರ ಸಂಸ್ಥೆಗಳಿಗೆ ಅಧ್ಯಕ್ಷರ ಸ್ಥಾನನ ಮೀಸಲು ಮಾಡಿ ಆ ಸಮುದಾಯದ ನಾಯಕರುಗಳಿಗೆ ವಹಿಸಬೇಕು ಅಂತೇಳಿ ನಾನು ಈ ಮುಖಾಂತರ ನಾನು ಸರ್ಕಾರವನ್ನ ಮತ್ತೆ ಜಿಲ್ಲಾಡಳಿತವನ್ನು ಸಹ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.